Shri Siddeshwara ಸರ್ಕಾರಿ bank ನಿಯಮಿತ Vijayapur ಹೊಸ ಅಧಿಸೂಚನೆ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಡಿಯಲ್ಲಿ ಹೊರಡಿಸಿದ ಆದೇಶದ ಮೇರೆಗೆ ಶ್ರೀ ಸಿದ್ದೇಶ್ವರ ಸರ್ಕಾರಿ bank ನಿಯಮಿತ Vijayapur ಇದರಲ್ಲಿ ಖಾಲಿ ಇರುವ ಈ ಕೆಳಕಂಡ ಹುದ್ದೆಗಳ ನೇರ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಇಚ್ಛೆ ಉಳ್ಳ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅರ್ಜಿಗಳು ಆನ್ಲೈನ್ನಲ್ಲಿ ಲಭ್ಯವಿರುತ್ತದೆ. ಅರ್ಜಿಗಳನ್ನು ಆನ್ಲೈನ್ನಲ್ಲಿ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಐದು ಗಂಟೆ ಒಳಗಾಗಿ ಅರ್ಜಿಗಳ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಇಲ್ಲಿ ವೆಬ್ಸೈಟನ್ನು ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ, ತಾವು ನೋಡ್ಬೋದು. ಓಕೆ, ಈ ವೆಬ್ಸೈಟಲ್ಲಿ ಇದರಲ್ಲಿ ಮಾತ್ರ ಅರ್ಜಿ ಸಲ್ಲಿಸ್ತಕ್ಕಂಥದ್ದು. ನೇಮಕಾತಿ ಮಾಡಲು ಉದ್ದೇಶಿಸಿದ ವಿವಿಧ ಹುದ್ದೆಗಳು ಸರ್ಕಾರದ ಆದೇಶದ ಪ್ರಕಾರ ಈ ಕೆಳಕಂಡ ವರ್ಗೀಕರಿಸಿ ಮೀಸಲಿರಿಸಲಾಗಿದೆ. ಸ್ನೇಹಿತರೆ, ಏನು ಸಿದ್ದೇಶ್ವರ ಸರ್ಕಾರಿ bank ನಿಯಮಿತ ವಿಜಯಪುರದಲ್ಲಿ ಏನಿದೆ ಈ ಹೊಸ ಅಧಿಸೂಚನೆಯನ್ನು ನಾನು ನಿಮಗೆ ಇಲ್ಲಿ ಫುಲ್ ನೋಟಿಫಿಕೇಶನ್ ಇನ್ಫಾರ್ಮೇಷನ್ ಅನ್ನು ಕೊಡ್ತಾ ಇದ್ದೀನಿ. ತಾವುಗಳು ಸ್ಕಿಪ್ ಮಾಡದೇನೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಯಾರೇ ಹೊಸಬರು ನಮ್ಮ ವೀಕ್ಷಕರಾಗಿದ್ದಲ್ಲಿ ಮತ್ತು ಲೈಕು, ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕೆಪ್ಪ ಅಂತಂದರೆ ನೆಕ್ಸ್ಟ್ ನಾನು ಯಾವುದೇ ಒಂದು ಜಾಬ್ದು ವಿಡಿಯೋನ ನಾನು ಬಿಟ್ಟಾಗ ನಿಮಗೆ ಅದನ್ನು ಲಿಂಕ್ ನೋಟಿಫಿಕೇಶನ್ ಲಿಂಕ್ ಬರ್ತದೆ. ಸೊ ಹಾಗಾಗಿ ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ಅದರ ಜೊತೆಗೆ ತಾವುಗಳು ಇಲ್ಲಿ ನಾನು ಈಗ ಇನ್ಫಾರ್ಮೇಷನ್ ಅಂದರೆ ಫುಲ್ ಈಗ ನೋಟಿಫಿಕೇಶನ್ ಇನ್ಫ ಇನ್ಫಾರ್ಮೇಷನ್ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ತಾವುಗಳು ಗಮನಿಸಬಹುದು. ಹುದ್ದೆಗಳ ವಿವರ ಇಲ್ಲಿ ನೋಡಿ, ಹುದ್ದೆ ಹೆಸರು ಮತ್ತು ಒಟ್ಟು ಹುದ್ದೆ ಯಾವುದ್ಯಾವುದು ಹುದ್ದೆಗಳು ಕರೆದಿದ್ದಾರೆ ಮತ್ತು ಅದರ ಹುದ್ದೆಗಳ ಹೆಸರು ಏನು ಎಂಬುದನ್ನು ನಾವಿಲ್ಲಿ ನೋಡ್ತಾ ಹಂಗೆ ನೋಡ್ತಾ ಹೋಗೋಣ ಬನ್ನಿ. ಓಕೆ, ಕೊನೆಯದಾಗಿ ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಹುದ್ದೆ ಹೆಸರು, ಪ್ರಧಾನ ವ್ಯವಸ್ಥಾಪಕರು ಒಂದು ಪೋಸ್ಟ್ ಇರ್ತಕ್ಕಂಥದ್ದು, ಮತ್ತು ವ್ಯವಸ್ಥಾಪಕರು ಅದು ಒಂದು ಪೋಸ್ಟ್ ಇರ್ತಕ್ಕಂಥದ್ದು. ಓಕೆ, ಆಮೇಲೆ ಹಿರಿಯ ಸಹಾಯಕರೇನಿದ್ದಾರೆ, ಹಿರಿಯ ಸಹಾಯಕರು ಕೂಡ ಇಲ್ಲಿ ಹನ್ನೊಂದು ಪೋಸ್ಟ್ ಇದ್ದಾವೆ. ಅದ್ರ ಜೊತೆಗೆ ಕಂಪ್ಯೂಟರ್ ಇಂಜಿನಿಯರ್, ಕಂಪ್ಯೂಟರ್ ಇಂಜಿನಿಯರ್ಗೆ ಒಂದು ಪೋಸ್ಟ್ ಇರ್ತಕ್ಕಂಥದ್ದು, ಹಿರಿಯ ವ್ಯವಸ್ಥಾಪಕರು ನಾಲ್ಕು ಪೋಸ್ಟ್ ಇದ್ದಾವೆ, ಮತ್ತು ಹಿರಿಯ ಸಹಾಯಕರಿಗೆ ಹದಿಮೂರು ಪೋಸ್ಟ್ ಇದ್ದಾವೆ, ಮತ್ತು ಕಿರಿಯ ಸಹಾಯಕರಿಗೆ ಹನ್ನೊಂದು ಪೋಸ್ಟ್ ಇದ್ದಾವೆ, ಮತ್ತು ಅಟೆಂಡರ್, ಜವಾನ್ ಮತ್ತು ವಾಚ್ಮ್ಯಾನ್ ಇವರಿಗೂ ಕೂಡ ಇಲ್ಲಿ ಕಾಲ್ಫಾರ್ಮ್ಗಳಿದ್ದಾವೆ. ಅವರಿಗೆ ಟೋಟಲ್ ಇರ್ತಕ್ಕಂಥದ್ದು ಇಲ್ಲಿ ಐದು ವೇಕೆನ್ಸಿಗಳನ್ನು ಇದ್ದಾವೆ. ಅದರ ಜೊತೆಗೆ ವಾಹನ ಚಾಲಕ ಏನು ಡ್ರೈವರ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅವರಿಗೂ ಕೂಡ ಇಲ್ಲಿ ಒಂದು ವೇಕೆನ್ಸಿಗಳನ್ನು ಇಲ್ಲಿ ಇದೆ. ಟೋ ನಲವತ್ತು ಎಂಟು ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಓಕೆ, ಹಾಗಾದರೆ ಈಗೇನು ನಾವು ಇಲ್ಲಿ ಪೋಸ್ಟ್ ವಿವರಗಳನ್ನು ನೋಡ್ಕೊಂಡಿದ್ದೀವಿ. ಇದಾದ ಮೇಲೆ ನಾವು ಈಗ ವೇತನ ಶ್ರೇಣಿ ಅಂದರೆ ನಮಗೆ ಸ್ಯಾಲ್ರಿ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಮುಂದೆ ತಿಳ್ಕೊಳ್ಳೋಣ ಬನ್ನಿ. ಓಕೆ, ನಿಮಗೆ ಇಲ್ಲಿ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ತಾಗ ನೋಡ್ಬೋದು. ಏನು ಪ್ರಧಾನ ವ್ಯವಸ್ಥಾಪಕರಿದ್ದಾರೆ ಅವರಿಗೆ ನಲವತ್ತು ನಾಲ್ಕು ಸಾವಿರದ ಇನ್ನೂರ ಐವತ್ತರಿಂದ ಅವರಿಗೆ ಅರವತ್ತು ಆರುನೂರು ಅರವತ್ತು ಸಾವಿರದ ಆರುನೂರುವರೆಗೆ ಇರ್ತದೆ. ಓಕೆ, ಅಂದರೆ ಅವರಿಗೆ ಬೇಸಿಕ್ಕು ಇವು ಡಿ ಎ ಇವೆಲ್ಲ ಎಚ್ ಆರ್ ಎ ಅಂದರೆ ಇದು forty four thousand two fifty ಇದು ಬೇಸಿಕ್ ಆಗಿರ್ತದೆ ಸ್ನೇಹಿತರೆ. ನಿಮಗೆ ಅದರ್ ಅಲೋನ್ಸ್ ಎಲ್ಲ ಸೇರಿ ಇನ್ನೂ ನಿಮಗೆ ಸ್ಯಾಲ್ರಿನ ಜಾಸ್ತಿ ಇರ್ತದೆ. ಓಕೆ, ಅದರ ಜೊತೆಗೆ ಏನು ವ್ಯವಸ್ಥಾಪಕರು ಏನಿದ್ದಾರೆ ಆ ವ್ಯವಸ್ಥಾಪಕರಿಗೆ ವ್ಯವಸ್ಥಾಪಕರಿಗೆ ಇರ್ತಕ್ಕಂಥದ್ದು ಮೂವತ್ತು ಸಾವಿರದ ನಾನ್ನೂರು ರೂಪಾಯಿ ಅವರಿಗೆ ಬೇಸಿಕ್ ಆಗಿರ್ತದೆ. ಓಕೆ, ಏನು ಹಿರಿಯ ವ್ಯವಸ್ಥಾಪಕರಿದ್ರೆ ಅವರಿಗೆ ಇಪ್ಪತ್ತೆಂಟು ಸಾವಿರದ ನೂರು ರೂಪಾಯಿ ಇರ್ತದೆ. ಆದರೆ ಹಾಗಾದರೆ ಕಂಪ್ಯೂಟರ್ ಇಂಜಿನಿಯರ್ಗೆ ಕಂಪ್ಯೂಟರ್ ಇಂಜಿನಿಯರ್ಗೆ ಇಲ್ಲಿ ಇಪ್ಪತ್ತು ಎಂಟು ಸಾವಿರದ ನೂರು ರೂಪಾಯಿ ಬೇಸಿಕ್ ಆಗಿರ್ತದೆ. ಓಕೆ, ಅದರ ಜೊತೆಗೆ ಏನು ಹಿರಿಯ ವ್ಯವಸ್ಥಾಪಕರಿದ್ದಾರೆ, ಆ ಹಿರಿಯ ವ್ಯವಸ್ಥಾಪಕರಿಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಬೇಸಿಕ್ ಇರ್ತದೆ. ಅದರ ಜೊತೆಗೆ ಹಿರಿಯ ಸಹಾಯಕರು ಇಪ್ಪತ್ತು ಒಂದು ಸಾವಿರದ ಆರುನೂರು ರೂಪಾಯಿ ಅವರಿಗೆ ಇರ್ತಕ್ಕಂಥ ಬೇಸಿಕ್ಕು ಮತ್ತು ಕಿರಿಯ ಸಹಾಯಕರು ಅವರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬೇಸಿಕ್ ಇರ್ತದೆ. ಮತ್ತು ಅಟೆಂಡರು ಮತ್ತು ಜವಾನು ಮತ್ತು ವಾಚ್ಮನ್ ಏನು ಪೋಸ್ಟ್ಗಳಿದ್ದಾವೆ ಅವ್ರಿಗೆ ಇರ್ತಕ್ಕಂಥ ಸ್ಯಾಲ್ರಿ ಹದಿನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಇಲ್ಲಿ ಬೇಸಿಕ್ ಇರ್ತದೆ. ವಾಹನ ಚಾಲಕರು ಅಂದರೆ ಡ್ರೈವರ್ ಏನು ಪೋಸ್ಟ್ ಇದೆ ಅವ್ರಿಗೆ ಇರ್ತಕ್ಕಂಥದ್ದು ಇಲ್ಲಿ ಹದಿನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಅವರಿಗೆ ಬೇಸಿಕ್ ಇರ್ತದೆ. ಇಲ್ಲಿ ನೋಡ್ಬೋದು, ನಾನು ನಿಮಗೆ ಇಲ್ಲಿ ಮೊದಲೇ ಹೇಳಿದ್ದೆ ನಿಮಗೆ ಇದು ಏನು ಬೇಸಿಕ್ ಇದೆ. ನಾನು ಫಸ್ಟು ಏನು ನಿಮಗೆ ಪೇಮೆಂಟ್ ಅಂದರೆ ಸ್ಯಾಲ್ರಿದೇನು ಹೇಳಿದ್ದೆ, ಅದು ಫಸ್ಟು ಪೇಮೆಂಟ್ ಬಗ್ಗೆ, ಪೇಮೆಂಟ್ ಇರ್ತಕ್ಕಂಥದ್ದು ಒಂದು ಬೇಸಿಕ್ ಬಗ್ಗೆ ಹೇಳಿದ್ದೀನಿ. ಅದರ ಜೊತೆಗೆ ನಿಯಮಾನುಸಾರ ತುಟ್ಟಿ ಭತ್ಯೆ ಮತ್ತು ಹಾಗೂ ಈ ಥರ ಭತ್ಯೆಗಳು ನಾನು ನಿಮಗೆ ಅದರ ಅಲೋಸೆನ್ಸ್ ಏನು ಹೇಳಿದೆ, ನಿಮಗೆ ಆ ಬೇಸಿಕ್ ಜೊತೆಗೆ ತುಟ್ಟಿ ಭತ್ಯೆ ಮತ್ತು ಇನ್ನೊಂದು ಅದರ ಅಲೋಸೆನ್ಸ್ ಸೇರಿ ನಿಮ್ಗೆ ಇನ್ನೂ ಕೂಡ ಸ್ಯಾಲ್ರಿ ಜಾಸ್ತಿ ಆಗುತ್ತೆ. ಈಗ ನಾವು ಪೋಸ್ಟ್ ಬಗ್ಗೆ ನೋಡಿದೀವಿ, ಯಾವ್ಯಾವ ಪೋಸ್ಟನ್ನು ಇಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಹಾಗಾದರೆ ಯಾವ್ಯಾವ ಒಂದು ಪೋಸ್ಟಿಗೆ ಅದು ವಿದ್ಯಾರ್ಹತೆ ಏನೇನು ಬೇಕು, ನಮಗೆ ಕ್ವಾಲಿಫಿಕೇಶನ್ ಏನೇನು ಬೇಕು ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಲ್ಲಿ ನಾವು ಫುಲ್ ಡೀಟೇಲ್ಸ್ ಆಗಿ ನಾವು ನೋಟಿಫಿಕೇಶನ್ ನೋಡ್ತಾ ಹೋಗೋಣ. ನಾನು ಮೊದಲನೇದಾಗಿ ಪ್ರಧಾನ ವ್ಯವಸ್ಥಾಪಕರೇನಿದ್ದಾರೆ ಆ ಒಂದು ವ್ಯವಸ್ಥಾಪಕರು ಇರ್ತಕ್ಕಂಥ ಒಂದು ವಿದ್ಯಾರ್ಹತೆ ಬಗ್ಗೆ ನಾನಿಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನೋಡಿ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಸ್ನಾತಕೋತ್ತರ ವಿಶ್ವವಿದ್ಯಾಲಯದ ಪದವಿ, ಕಂಪ್ಯೂಟರ್ ಪರಿಜ್ಞಾನ ಹಾಗೂ ಕನಿಷ್ಠ ಐದು ವರ್ಷ ಬ್ಯಾಂಕಿನಲ್ಲಿ ಕಾರ್ಯನಿರ್ವಹಿಸಿದ ಅನುಭವ ಹೊಂದಿರಬೇಕು. ನೋಡಿ, ಇಲ್ಲಿ ಏನು ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಆ, ವಿಶ್ವವಿದ್ಯಾಲಯದ ಪದವಿ ಆಗಿರ್ಬೇಕು ಅವರಿಗೆ, ಮತ್ತು ಅವರು ಕಂಪ್ಯೂಟರ್ ಪರಿಜ್ಞಾನ, ಇದು ಬ್ಯಾಂಕಲ್ಲಿ ಕೆಲಸ ಆಗಿರೋದ್ರಿಂದ ಸ್ನೇಹಿತರೆ ಇಲ್ಲಿ ಕಂಪ್ಯೂಟರ್ ನಾಲೆಜ್ ಇರಲೇಬೇಕಾಗುತ್ತೆ. ಅದರ ಜೊತೆಗೆ ಕನಿಷ್ಠ ಐದು ವರ್ಷ ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಿಸಿದ ಅನುಭವ ಹೊಂದಿರಬೇಕು. ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಕೇಳಿದ್ದಾರೆ, ಐದು ವರ್ಷ ಮಿನಿಮಮ್ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಇಲ್ಲಿ ಬೇಕಾಗುತ್ತೆ. ಅದರ ಜೊತೆಗೆ ಇನ್ನೊಂದು ಇಲ್ಲಿ ನಾವು ಗಮನಿಸಬೇಕಾಗಿರೋದು ಮೇಜರ್ ಸರ್ಜರಿನೇ ಅಂತ ಹೇಳ್ಬೋದು. ಇದರಲ್ಲಿ ಇಲ್ಲಿ ಏನು ವಿಶೇಷತೆ ಹೇಳಿದ್ರೆ ಅಪ್ಲಿಕೇಶನ್ ಬರೀ ನಾವು ಇಲ್ಲಿ ಒಂದು ಕ್ವಾಲಿಫಿಕೇಶನ್ ಇದ್ದರೆ ಸಾಲದು, ಅದರ ಜೊತೆಗೆ ಇಲ್ಲಿ ಪರ್ಸೆಂಟೇಜ್ ಅನ್ನ ನಾವು ಸ್ಕೋರ್ ಮಾಡಿರ್ಬೇಕಾಗುತ್ತೆ. ಇಲ್ಲಿ ತಾವು ನೋಡ್ಬೋದು, ಈ ಹುದ್ದೆಗೆ ಪದವೀಧರರು ತಮ್ಮ ಪದವಿ ಎಲ್ಲ ವರ್ಷ ಸೆಮೆಸ್ಟರ್ ಸರಾಸರಿ ಮಾನ್ ಸಾಮಾನ್ಯ ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್ ಅಂಕ ಹೊಂದಿರಬೇಕು. ನೋಡಿ, ಅಂದರೆ ಜನರಲ್ ಕೆಟಗರಿ ಏನು ಒ ಬಿ ಸಿ ಏನಿರ್ತಾರೆ ಅವರು ಇಲ್ಲಿ ಎಲ್ಲ ಸೆಮೆಸ್ಟ್ರಿಯಲ್ಲೂ ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟೇಜನ್ನು ಅಲ್ಲಿ ಪಡೆದಿರಬೇಕಾಗುತ್ತೆ. ಓಕೆ, ಅದರ ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ ವರ್ಗ ಅಭ್ಯರ್ಥಿಗಳು ಕನಿಷ್ಠ ನಲವತ್ತೈದು ಅಂಕ ಪಡೆದಿರಬೇಕು. ಎಲ್ಲ ಸೆಮೆಸ್ಟ್ರಿಯಲ್ಲೂ ಎಸ್ ಸಿ ಎಸ್ ಟಿ ಏನು ಒ ಬಿ ಸಿ ಕೆಟಗರಿ ಇರ್ತಕ್ಕಂಥವ್ರು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವಂಗಡ ಪಂಗಡ ಮತ್ತು ಪ್ರವರ್ಗ ಏನಿದೆ ಅವರು ಇಲ್ಲಿ ನಲವತ್ತೈದು ಪರ್ಸೆಂಟೇಜ್ ಪರ್ಸೆಂಟೇಜನ್ನು ಅವರು ಪಡೆದಿರಬೇಕು. ಎಲ್ಲ ಸೆಮೆಸ್ಟ್ರಿಯಲ್ಲಿ ಡಿಗ್ರಿ ಮಾಡಬೇಕಾದ್ರೆ ಎಲ್ಲ ಸೆಮೆಸ್ಟ್ರಿಯಲ್ಲಿ ಅವರು ಪಡೆದಿರಬೇಕಾಗತ್ತೆ.
ಓಕೆ ಹೊಂದಿರಬೇಕು, ಆದ್ಯತೆ ನೀಡಲಾಗುವುದು. ಅವರಿಗೆ ಇಲ್ಲಿ ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅದರ ಜೊತೆಗೆ ತಾವುಗಳು ವ್ಯವಸ್ಥಾಪಕರೇನಿದ್ದಾರೆ, ಆ ವ್ಯವಸ್ಥಾಪಕರು ಕೂಡ ಇಲ್ಲಿ ಏನು ವಿಶ್ವವಿದ್ಯಾಲಯದಿಂದ ಅವರು ಕೂಡ ಇಲ್ಲಿ ಡಿಗ್ರಿನ ಇದು ಮಾಡಬೇಕು, ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅವ್ರಿಗೆ ಇನ್ನೊಂದು ಏನಪ್ಪಾ ಅಂದರೆ ಇಲ್ಲಿ ಕನಿಷ್ಠ ಮೂರು ವರ್ಷ, ಅವರಿಗೆ ಮೂರು ವರ್ಷ ವರ್ಕ್ ಎಕ್ಸ್ಪೆನ್ಸನ್ನು ಕೇಳಿದ್ದಾರೆ. ಮೂರು ವರ್ಕ್ ವರ್ಷ ಅವರಿಗೆ ವರ್ಕ್ ಎಕ್ಸ್ಪೆನ್ಸ್ ಇದ್ದರೆ ಅವರಿಗೆ ಸಾಕಾಗುತ್ತೆ. ಓಕೆ, ಕನಿಷ್ಠ ಅವರಿಗೆ ಮೂರು ವರ್ಷ ವರ್ಕ್ ಎಕ್ಸ್ಪೆನ್ಸನ್ನು ಬೇಕಾಗುತ್ತೆ. ಅದರ ಜೊತೆಗೆ ಮತ್ತೆ ಅವರು ಎಲ್ಲ ಸೆಮೆಸ್ಟ್ರಿಯಲ್ಲೂ ಕೂಡ ಇಲ್ಲಿ ಕೂಡ ಸಿಕ್ಸ್ಟಿ ಪರ್ಸೆಂಟೇಜ್ ಇರಬೇಕಾಗುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಮತ್ತು ಪ ವರ್ಗ ಏನಿದ್ದಾರೆ ಅವರಿಗೆ ಇಲ್ಲಿ ಫಾರ್ಟಿ ಪರ್ಸೆಂಟೇಜ್ ಇದ್ದರೆ ಸಾಕು ಎಲ್ಲ ಒಂದು ಸೆಮೆಸ್ಟ್ರಿಯಲ್ಲಿ ಕೂಡ. ಓಕೆ, ಮತ್ತೆ ನಾವು ಈಗ ಹಿರಿಯ ವ್ಯವಸ್ಥಾಪಕರು ಏನು ಹಿರಿಯ ವ್ಯವಸ್ಥಾಪಕರಿದ್ದಾರೆ ಅವರಿಗೂ ಕೂಡ ಇಲ್ಲಿ ನಾವು ಇನ್ ಡೀಟೇಲ್ಸ್ ಆಗಿ ನೋಡೋಣ ಬನ್ನಿ. ಅವರು ಕೂಡ ಕರ್ನಾಟಕ ಸರ್ಕಾರದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಅವರು ಏನು ಡಿಗ್ರಿನ ಪಡ್ಕೊಂಡಿರಬೇಕಾಗತ್ತೆ. ಅವರಿಗೆ ಕೂಡ ಕಂಪ್ಯೂಟರ್ ಪರಿ ಮತ್ತು ನಾಲೆಜನ್ನು ಇರಬೇಕಾಗತ್ತೆ. ಅವರಿಗೆ ಕೂಡ ಇಲ್ಲಿ ಇಲ್ಲಿ ತಾವು ಗಮನಿಸೋಣ, ಅವರಿಗೆ ಕೂಡ ಇಲ್ಲಿ ಕನಿಷ್ಠ ಮೂರು ವರ್ಷ ಅವರಿಗೆ ನಾವು ವರ್ಕ್ ಎಕ್ಸ್ಪೆನ್ಸ್ ಅನ್ನು ಕೇಳಿದ್ದಾರೆ. ಅದರ ಜೊತೆಗೆ ಎಲ್ಲ ಸೆಮಿಸ್ಟ್ರಿಯಲ್ಲೂ ಕೂಡ ಇಲ್ಲಿ ಕೂಡ ಸಿಕ್ಸ್ಟಿ ಪರ್ಸೆಂಟೇಜ್ ಇದೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ ವರ್ಗ ಏನಿದೆ ಅವರಿಗೆ ಇಲ್ಲಿ ಫಾರ್ಟಿ ಫೈವ್ ಪರ್ಸೆಂಟೇಜನ್ನು ಕೇಳಿದ್ದಾರೆ. ಓಕೆ, ಅದರ ಜೊತೆಗೆ ಮತ್ತೆ ಇನ್ನೊಂದು ಯಾವುದಪ್ಪ ಅಂತಂದರೆ ಕಂಪ್ಯೂಟರ್ ಇಂಜಿನಿಯರಿಂಗ್. ಕಂಪ್ಯೂಟರ್ ಇಂಜಿನಿಯರ್ ಇವರಿಗೂ ಕೂಡ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಇದೆ. ಬಿ ಎ ಬಿ ಎ ಏನು ಅವರು ಪದವೀಧರರು ತಮ್ಮ ಪದವಿ ಎಲ್ಲ ವರ್ಷ ಸೆಮಿಸ್ಟರ್ ಸರಾಸರಿ ಅವ್ರಿಗೂ ಕೂಡ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟೇಜನ್ನು ಅವರು ಸ್ಕೋರನ್ನು ಮಾಡ್ಕೊಂಡಿರ್ಬೇಕಾಗತ್ತೆ. ಅದೇ ಮತ್ತೆ S C S T O B C ಆ ಥರ ಅದೇ ಥರನೇ ಇಲ್ಲಿ ಕೂಡ ಕಂಟಿನ್ಯೂಟಿ ಇದೆ. ಓಕೆ, ಅವರು ಇಲ್ಲಿ ಫಾರ್ಟಿ ಫೈವ್ ಪರ್ಸೆಂಟೇಜನ್ನು ಯಾರಿಗಿದು ಕಂಪ್ಯೂಟರ್ ಇಂಜಿನಿಯರ್ ಕೂಡ ಫಾರ್ಟಿ ಫೈವ್ ಪರ್ಸೆಂಟೇಜು ಮತ್ತು ಜನರಲ್ ಕೆಟಿ ಆಗಿದ್ದರೆ ಅವರಿಗೆ ಸಿಕ್ಸ್ಟಿ ಪರ್ಸೆಂಟೇಜ್ ಇಲ್ಲಿ ಎಲ್ಲ ಸೆಮಿಸ್ಟ್ರಿಯಲ್ಲಿ ಅವರು ಪರ್ಸೆಂಟೇಜನ್ನು ಪಡ್ಕೊಂಡಿರಬೇಕಾಗತ್ತೆ. ಓಕೆ, ಹಾಗಾದರೆ ಮತ್ತೆ ಏನು ಕಿರಿಯ ಸಹಾಯಕ ಕಿರಿಯ ವ್ಯವಸ್ಥಾಪಕರೇನಿದ್ದಾರೆ, ಈ ಕಿರಿಯ ವ್ಯವಸ್ಥಾಪಕರು ಕೂಡ ಅದೇನೇ ಇದೆ, ಅವರು ಕೂಡ ಇಲ್ಲಿ ಪದವಿನ ಪಡ್ಕೊಂಡಿರಬೇಕಾಗುತ್ತೆ. ಅವರು ಎಲ್ಲ ಸೆಮಿಸ್ಟರ್ಲಿ ಸಿಕ್ಸ್ಟಿ ಪರ್ಸೆಂಟೇಜ್ ಇರಬೇಕು. ಮತ್ತು ಒ ಬಿ ಸಿ ಮತ್ತು S C S T category ಅವರು ಇಲ್ಲಿ ಫಾರ್ಟಿ ಫೈವ್ ಪರ್ಸೆಂಟೇಜನ್ನು ಅವರು ಪಡೆದಿರಬೇಕಾಗತ್ತೆ. ಅದರ ಜೊತೆಗೆ ಅವರಿಗೂ ಕೂಡ ಇಲ್ಲಿ ಮೂರು ವರ್ಷ ಬ್ಯಾಂಕಲ್ಲಿ ಅಂದರೆ ವ ಬ್ಯಾಂಕಲ್ಲಿ ಕೆಲಸ ಮಾಡಿರ್ತಕ್ಕಂಥ ವರ್ಕ್ ಎಕ್ಸ್ಪೆನ್ಸನ್ನು ಮೂರು ವರ್ಷ ಇಲ್ಲಿ ಕೇಳಿದ್ದಾರೆ ಅವರಿಗೆ. ಹಿರಿಯ ಸಹಾಯಕರು ಹಿರಿಯ ಸಹಾಯಕರು ಇಲ್ಲಿ ಕೂಡ ಅದೇ ಇದೆ ಸ್ನೇಹಿತರೆ. ಏನು ಹಿರಿಯ ಸಹಾಯಕರು ಮತ್ತು ಕಿರಿಯ ಸಹಾಯಕರು ಇದು ಏನಿದಾವೆ, ಇಲ್ಲಿ ಒಂದು ಸೀರಿಯಲ್ ನಂಬರ್ ಏನು ಕ್ರಮ ಸಂಖ್ಯೆ ಒಂದಿದೆ, ಒಂದರಿಂದ ಏಳು ಏಳನೇದೇನು ಕ್ರಮ ಸಂಖ್ಯೆ ಇದೆ ಅಲ್ಲಿವರೆಗೂ ಕೂಡ ಇಲ್ಲಿ ಪದವಿಯನ್ನು ಪಡ್ಕೊಂಡಿರಬೇಕಾಗುತ್ತೆ. ಅದರ ಜೊತೆಗೆ ಎಲ್ಲ ಸೆಮೆಸ್ಟ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟೇಜ್ ಇರಬೇಕು. ಮತ್ತು O B C S C S T per ವರ್ಗ ಇರ್ತಾರೆ ಅವರು ಇಲ್ಲಿ ಫಾರ್ಟಿ ಫೈವ್ ಪರ್ಸೆಂಟೇಜ್ ಅವರಿದ್ದರೆ ಇಲ್ಲಿ ಅವರು ಎಲಿಜಿಬಲ್, ಅಂದರೆ ಫಸ್ಟ್ ಪ್ರಿಫರೆನ್ಸನ್ನು ಅವರಿಗೆ ಇಲ್ಲಿ ಕೊಡಲಾಗುತ್ತೆ. ಓಕೆ, ಅದರ ಜೊತೆಗೆ ಇಲ್ಲಿ ಏನು ಲಾಸ್ಟಿಗೆ ಏನು ಇಲ್ಲಿ ಸೀರಿಯಲ್ ನಂಬರ್ ಏಟ್ ಏನಿದೆ, ಅಟೆಂಡರ್, ಜವಾನ್ ಮತ್ತು ವಾಚ್ಮ್ಯಾನ್, ಈ ಕರ್ನಾಟಕದ ಬೋರ್ಡಿಂದ ಅವರು ಸಿ ಬಿ ಎಸ್ ಸಿ ಬೋರ್ಡ್ನಿಂದ ಎಸ್ ಎಲ್ ಸಿ ತೆರಗಡೆ ಆಗಿರಬೇಕು. ನೋಡಿ, ಅಟೆಂಡರ್ ಏನು ಜವಾನ್ ಏನು ವಾಚ್ಮ್ಯಾನ್ ಇದ್ದಾರೆ ಅವರು. ಓಕೆ, ಅವರಿಗೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳು ಶೇಕಡ ಅವರು ಏನು ಹಿಂದುಳಿದ ವರ್ಗ ಅಭ್ಯರ್ಥಿ ಅವರಿಗೆ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟೇಜನ್ನು ಅವರು ಇರಬೇಕಾಗುತ್ತೆ. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವಂಗ ಪಂಗಡ ಏನಿದ್ದಾರೆ ಅವರು ಇಲ್ಲಿ ಫಾರ್ಟಿ ಫೈವ್ ಪರ್ಸೆಂಟೇಜನ್ನು ಅವರು ಇಲ್ಲಿ ಪಡ್ಕೊಂಡಿರಬೇಕಾಗುತ್ತೆ. ಅದರ ಜೊತೆಗೆ ಇನ್ನೊಂದು ವಾಹನ ಚಾಲಕ ಏನು ಡ್ರೈವರ್ ಪೋಸ್ಟ್ ಇದೆ, ಆ ಡ್ರೈವರ್ಗೆ ಪೋಸ್ಟ್ಗೆ ಇರ್ತಕ್ಕಂಥದ್ದು ಇಲ್ಲಿ ಕರ್ನಾಟಕ ಬೋರ್ಡು ಮತ್ತು C B S C board ಆಗಿರ್ಬೋದು. ಇಲ್ಲಿ ಸಿ ಬಿ ಮತ್ತು ಇಲ್ಲಿ ಮತ್ತು ಟೆನ್ ಅಟೆಂಡರು ಮತ್ತು ಜವಾನು ವಾಚ್ಮ್ಯಾನ್ ಏನಿದೆ ಇಲ್ಲಿ ಇಲ್ಲಿ ಕೂಡ ಕರ್ನಾಟಕ ಬೋರ್ಡ್ ಅಂದರೆ ಕರ್ನಾಟಕ ಸ್ಟೇಟಲ್ಲಿ ನೀವು ಎಸ್ ಎಲ್ ಸಿ ಅಥವಾ ಸಿ ಬಿ ಸಿ ಎಲ್ಲಿ ನೀವು ಎಸ್ ಎಲ್ ಸಿ ಮುಗಿದ್ರು ಕೂಡ ಇಲ್ಲಿ ನೀವು ಎಲಿಜಿಬಲ್ ಆಗ್ತೀರಿ. ಆದರೆ ಪರ್ಸೆಂಟೇಜ್ ಮಾತ್ರ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟೇಜ್ ಇರಬೇಕು. ಮತ್ತು ಪ ವರ್ಗ ಮತ್ತು ಎಸ್ ಸಿ ಎಸ್ ಟಿ ಅವರು ಏನಿದ್ರೆ ಅವರಿಗೆ ಇಲ್ಲಿ ಫಾರ್ಟಿ ಫೈವ್ ಪರ್ಸೆಂಟೇಜನ್ನು ಕರೆದಿ ಕೇಳಿದ್ದಾರೆ. ಅದರ ಜೊತೆಗೆ ಏನು ವಾಹನ ಚಾಲಕ ಏನಿದ್ದಾರೆ ಅವರಿಗೆ ಇಲ್ಲಿ ಕೂಡ ಹೆವಿ ಲೆಸನ್ಸನ್ನು ಹೊಂದಿರಬೇಕಾಗುತ್ತೆ. ಹೆವಿ ಲೈಸೆನ್ಸನ್ನು ಹೊಂದಿದ್ರೆ ಮಾತ್ರ ಅವರಿಗೆ ಇಲ್ಲಿ ಏನು ವಾಹನ ಚಾಲಕರೇನಿದ್ದಾರೆ ಅವರಿಗೆ ಇಲ್ಲಿ ವೇಕೆನ್ಸಿನ ತಗೋತಾರೆ. ಓಕೆ, ವಯೋಮಿತಿ ಏನು ಕೇಳಿದ್ದಾರೆ ಇಲ್ಲಿ ನೋಡ್ಬೋದು. ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕಕ್ಕೆ ಹದಿನೆಂಟು ವರ್ಷ ಪೂರೈಸಿರಬೇಕು ಮತ್ತು ಗರಿಷ್ಠ ವಯೋಮಿತಿ ಈ ಕೆಳಗಿನಂತೆ ಇದೆ. ಸ್ನೇಹಿತರೆ, ತಾವುಗಳು ಇಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ವಯೋಮಿತಿ ಇಲ್ಲಿ ಯಾವ ರೀತಿ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಮೀರಿರಬಾರ್ದು. ಓಕೆ, ಮತ್ತೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ. ಇಲ್ಲಿ ಆಲ್ರೆಡಿ ಒಂದು ಏನು ಡೇಟ್ ಕೊಟ್ಟಿದ್ದಾರೆ, ತಾವುಗಳು ಇಲ್ಲಿ ಗಮನಿಸಬಹುದು. ಏನು ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕಕ್ಕೆ ಹದಿನೆಂಟು ವರ್ಷ ಅವರು ಮಿನಿಮಮ್ ಅನ್ನ ಏಜ್ ಏಜ್ನ ಇರಬೇಕು ಅವರಿಗೆ. ಓಕೆ, ಮೂವತ್ತೈದು ವರ್ಷ ಮ್ಯಾಕ್ಸಿಮಮ್. ಹಿಂದುಳಿದ ವರ್ಗಗಳಿದ್ದಾರೆ ಅವರಿಗೆ ಮೂವತ್ತೆಂಟು ವರ್ಷ ಅವರಿಗೆ ಇರಬೇಕಾಗುತ್ತೆ. ಅಷ್ಟು ಒಳಗಡೆ ಇದ್ದವರು ಈ ಒಂದು ಅಪ್ಲಿಕೇಶನ್ಗೆ ಎಲಿಜಿಬಲ್ ಆಗ್ತಾರೆ. ಓಕೆ, ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪವರ್ಗ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ಇಲ್ಲಿ ಮೀಸಲಿರ ಮೀಸಲಿರಿಸಲಾಗಿದೆ. ಅವರಿಗೆ ಇಲ್ಲಿ ನಲವತ್ತು ವರ್ಷದ ಒಳಗಡೆ ಇದ್ದರೂ ಕೂಡ ಅವರು ಇಲ್ಲಿ ಅಪ್ಲಿಕೇಶನ್ ಅವರು ಎಲಿಜಿಬಲ್ ಇರ್ತಾರೆ ಅವರು. ಓಕೆ, ಮತ್ತೆ ಅದೇ ರೀತಿಯಂತೆ ಇಲ್ಲಿ ಅರ್ಜಿಯ ಶುಲ್ಕ ಇಲ್ಲಿ ಇಂಪಾರ್ಟೆಂಟ್ ಆಗಿರೋದನ್ನಪ್ಪ ಡಿ ಡಿ ಎಷ್ಟಿದೆ ಅಂತ ಹೇಳಿದ್ರೆ, ಸಾಮಾನ್ಯ ಹಾಗೂ ಇತರೆ ಹಿಂದುಳಿದ ಅಭ್ಯರ್ಥಿಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಏನು ಡಿ ಡಿ ಇದೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅವರಿಗೆ ಇರ್ತಕ್ಕಂಥದ್ದು ಪರಿಶಿಷ್ಟ ಏನು ಪವರ್ಗ ಒಂದೇನಿದೆ ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಇಲ್ಲಿ ಆರುನೂರು ರೂಪಾಯಿಯನ್ನ ಡಿ ಡಿ ಇಲ್ಲಿ ಮೀಸಲಿಡಲಾಗಿದೆ. ಓಕೆ, ಅರ್ಜಿ ಸಲ್ಲಿಸಲು ವಿಧಾನ. ಸ್ನೇಹಿತರೆ, ಇದು ಅರ್ಜಿ ಸಲ್ಲಿಸೋದು. ಈಗ ನಾನು ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನೋಟಿಫಿಕೇಶನ್ ಬಗ್ಗೆ, ಮತ್ತು ಯಾವ್ಯಾವ ಹುದ್ದೆ ಇದೆ, ಅದಕ್ಕಿರ್ತಕ್ಕಂಥ ವೇತನ ಎಷ್ಟು, ಕ್ವಾಲಿಫಿಕೇಷನ್ ಏನಿರಬೇಕು, ಅದಕ್ಕೆ ಒಂದು ಏಜ್ ಎಲಿಜಿಬಿಲಿಟಿ ಎಷ್ಟಿದೆ ಎಂಬುದನ್ನು ನಾನು ವಿವರಿಸಿದ್ದೀನಿ. ಅದರ ಜೊತೆಗೆ ಈಗ ನಾವು ಅರ್ಜಿ ಸಲ್ಲಿಸೋದು ವಿಧಾನ, ಈಗ ನಾವು ಒಂದು ಅಪ್ಲಿಕೇಶನ್ ಹಾಕಬೇಕಾ ಏನೇನಪ್ಪ ಅಂತ ಹೇಳಿದ್ರೆ ತಾವುಗಳು ಇಲ್ಲಿ ಗಮನಿಸಿ. ಅರ್ಜಿ ಸಲ್ಲಿಸುವ ವಿಧಾನ ಬ್ಯಾಂಕಿನ ವೆಬ್ಸೈಟ್ ಮೂಲಕ ಆ ಮೂಲಕನೇ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನಿಮ್ಗೆ ಆಲ್ರೆಡಿ ನಾನು ವೆಬ್ಸೈಟನ್ನು ನಿಮಗೆ ಮೊದಲೇ ಹೇಳಿದ್ದೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಒಂದು ಅರ್ಜಿಯ ಲಿಂಕ್, ಡೈರೆಕ್ಟ್ ವೆಬ್ಸೈಟ್ ಲಿಂಕನ್ನು ಕೊಟ್ಟಿದ್ದೀನಿ. ನೀವು ಆ ವೆಬ್ಸೈಟ್ ಲಿಂಕಿಗೆ ಹೋದ್ರೆ ಸಾಕು, ಅಪ್ಲಿಕೇಶನ್ ಡೈರೆಕ್ಟಾಗಿ ಓಪನ್ ಆಗುತ್ತೆ. ಅಲ್ಲಿ ಕೂಡ ನೀವು ಭೇಟಿನ ಕೊಟ್ಟು ಅಪ್ಲಿಕೇಶನ್ ತಮ್ಮ ಅಪ್ಲಿಕೇಶನ್ ಹಾಕಿ. ಸ್ನೇಹಿತರೆ, ಇಲ್ಲಿ ಅರ್ಜಿ ಆನ್ಲೈನ್ ಮುಖಾಂತರ ಇರೋದ್ರಿಂದ ಆಲ್ರೆಡಿ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ಟಾರ್ಟ್ ಆಗಿರ್ತಕ್ಕಂಥ ಅಪ್ಲಿಕೇಶನು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದು ಅಂತ್ಯವಾಗುತ್ತೆ, ಅದು ಸಾಯಂಕಾಲ ಐದು ಗಂಟೆಗೆ. ಅದರ ಅದರ ಜೊತೆಗೆ ಆಯ್ಕೆ ವಿಧಾನ. ಹಾಗಾದರೆ ಇದು ಒಂದು ಎಲ್ಲ ಅಪ್ಲಿಕೇಶನ್ ಹಾಕಿದಾದ್ಮೇಲೆ ನಮಗೆ ಆಯ್ಕೆ ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಮೇಲಿನ ವಿವಿಧ ದರ್ಜೆ ಹುದ್ದೆಗಳಿಗೆ ಅಟೆಂಡರ್, ಜವಾನ್, ವಾಚ್ಮ್ಯಾನ್ ಹಾಗೂ ವಾಹನ ಚಾಲಕ ಇವರುಗಳಿಗೆ ಹೊರತುಪಡಿಸಿ ವಿವಿಧ ಹುದ್ದೆಗಳಿಗೆ ನಿಗದಿಪಡಿಸಿದ ಅರ್ಹತಾ ಪರೀಕ್ಷೆಯಲ್ಲಿ ಗಳಿಸಿದ ಶೇಕಡವಾರು ಅಂಕಗಳ ಆಧಾರದ ಮೇಲೆ ಲಿಖಿತ ಪರೀಕ್ಷೆ ಕರೆಯಲಾಗುವುದು. ನೋಡಿ, ಇಲ್ಲೇನು ನಾನು ನಿಮಗೆ ಅಟೆಂಡರು, ಜವಾನು ಅಥವಾ ವಾಚ್ಮ್ಯಾನ್ ಇವರು ಎಲ್ಲರೂ ಹೊರತುಪಡಿಸಿ ಮಿಕ್ಕಿದ ಎಲ್ಲರನ್ನ ಇಲ್ಲಿ ಲಿಖಿತ ಪರೀಕ್ಷೆ ಗಳಿಸಿದ ಅಂದರೆ ಅವರು ಶೇಕಡಾವಾರು ಅವ್ರ ಪರ್ಸೆಂಟೇಜ್ ಏನಿದೆ ಆ ಪರ್ಸೆಂಟೇಜ್ ಮೇಲೆ ಶೇಕಡಾವಾರು ಇಲ್ಲಿ ಪರ್ಸೆಂಟೇಜ್ ಇದ್ರ ಮೇಲೆ ಅವರು ಇಲ್ಲಿ ಮೆರಿಟ್ ಲಿಸ್ಟನ್ನು ಮಾಡ್ತಾರೆ. ಓಕೆ, ಶೇಕಡ ಎಂಬತ್ತೈದಕ್ಕೆ ಇರಿಸಿ ಒನ್ ಪಾಯಿಂಟ್ ಫೈವ್ ರೇಸು. ಸ್ನೇಹಿತರೆ, ಇಲ್ಲಿ ಒಂದು ಪೋಸ್ಟಿಗೆ ಇಲ್ಲಿ ಐದು ಮಂದಿನ ಸೆಲೆಕ್ಟ್ ಮಾಡ್ತಾರೆ. ಒನ್ ಪಾಯಿಂಟ್ ಫೈವ್ ರೇಸಿಯಲ್ಲಿ ಇಲ್ಲಿ ಅನುಪಾತದಲ್ಲಿ ಮೌಲ್ಯಕ್ಕೆ ಸಂದರ್ಶನಕ್ಕೆ ಕರೆಯಲಾಗುವುದು. ಈ ಪರೀಕ್ಷೆಯನ್ನು ಈ ಕೆಳಗಂಡ ವಿಷಯದ ಮೇಲೆ ನೀಡಲಾಗ ನಡೆಸಲಾಗುತ್ತದೆ. ಕನ್ನಡ ಭಾಷೆ ಅಂಕಗಳು ನಲವತ್ತು, ಸಾಮಾನ್ಯ ಜ್ಞಾನ ಮೂವತ್ತು, ಓಕೆ, ಇಂಗ್ಲೀಷ್ ಭಾಷೆ ಮೂವತ್ತು ಮತ್ತು ಸರ್ಕಾರ ಮತ್ತು ಬ್ಯಾಂಕಿಂಗ್ ಏನು ಇದೆ ಅದರ ಬಗ್ಗೆ ಇಲ್ಲಿ ಟೋಟಲಿ ಹಂಡ್ರೆಡ್ ಮಾರ್ಕ್ಸ್ ಇರ್ತದೆ. ಟೋಟಲ್ ಆಗಿ ಏನಪ್ಪ ಇನ್ನೂರು ಮಾರ್ಕ್ಸ್ ಅನ್ನ ಇಲ್ಲಿ ಈ ಕೆಳಗಿನ ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ಆನ್ಲೈನ್ ಮುಖಾಂತರ ತಮ್ಮ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಿ. ಈ ಅಪ್ಲಿಕೇಶನ್ ಹಾಕಬೇಕಪ್ಪ ಅಂತ ಹೇಳಿದ್ರೆ ತಮ್ಮ ಏನು ಆನ್ಲೈನ್ ಮುಖಾಂತರ ಏನು ಅಪ್ಲಿಕೇಶನ್ ತಾವುಗಳೇನು ಹಾಕ್ತಿರಲ್ವಾ, ಸೊ ಹಾಕಬೇಕಾದ್ರೆ ಇವೆಲ್ಲ ತಮ್ಮ ಡಾಕ್ಯುಮೆಂಟ್ಸನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ ಅರ್ಜಿ ಸಲ್ಲಿಸೋಕ್ಕೆ. ಓಕೆ, ತಮ್ಮ ಎಲ್ಲನೂ ಒಂದು ನಿಮ್ಮದು ಎಸ್ ಎಲ್ ಸಿ ಆಗಿರ್ಬೋದು, ಪದವಿದ್ದು ಡಾ ಇದಾಗಿರ್ಬೋದು, ವರ್ಕ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಫೋಟೋ, ಸಿಗ್ನೇಚರ್ ಇವೆಲ್ಲನೂ ನೀವು ಮೊದಲೇ ಸ್ಕ್ಯಾನ್ ಮಾಡ್ಕೊಂಡು ಪಿ ಡಿ ಎಫ್ನ ಅಂದರೆ ಅಲ್ಲಿ ಒಂದು ಸೈಜ್ ಕೊಟ್ಟಿರ್ತಾರೆ, ಎಂ ಬಿ ಕೊಟ್ಟಿರ್ತಾರೆ. ಆ ಎಂ ಬಿಗೆ ತಕ್ಕಂತೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅದನ್ನು ಫೋಟೋ ಫೋಟೋಗಳನ್ನು ಎಲ್ಲ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ನಿಮಗೆ ಇಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ನಿಮಗೆ ಈಸಿ ಆಗುತ್ತೆ. ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನೀವು ಒಂದು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಾ ಇದ್ರಿ ಅದು ತಕ್ಕಂತೆ ಡಾಕ್ಯುಮೆಂಟ್ಗಳನ್ನ ಇಲ್ಲಿ ಡೌನ್ಲೋಡ್ ಮಾಡಬೇಕಾಗುತ್ತೆ, ಅಂದರೆ ಅಪ್ಲೈ ಮಾಡಬೇಕಾಗುತ್ತೆ. ಅದರ ಜೊತೆಗೆ ತಾವುಗಳು ಸಲ್ಲಿಸುವ ಅರ್ಜಿಗಳಿದ್ದಾವೆ, ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗದಂಗೆ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಕರೆಕ್ಷನ್ ಮಾಡೋಕ್ಕೆ ಆಪ್ಷನ್ಸ್ ಇರೋದಿಲ್ಲ. ತಾವುಗಳು ಅರ್ಜಿಗಳನ್ನು ಏನು ಅಪ್ಲಿಕೇಶನ್ ಹಾಕಾದ್ಮೇಲೆ ನೀವು ಇನ್ನೊಂದು ಸರಿ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ, ನಾನು ಕೊಟ್ಟಿರುವ ಡಾಟಾ ಸರಿಯಾಗಿದೆಯೋ ಇಲ್ಲೋ ಅಂತೇಳಿ. ನಿಮಗೆ ಈ ಡಾಟಾವನ್ನು ಕನ್ಫರ್ಮ್ ಇದ್ದಲ್ಲಿ ಸಬ್ಮಿಟ್ ಮಾಡ್ಬೋದು. ಓಕೆ, ಈ ಥರ ನಿಯಮಗಳು ಏನು ಫೈನಲ್ ಆಗಿ ಈ ಥರಗಳು ನಿಯಮ ಏನಿದೆ ಅಂದರೆ, ಪೂರ್ಣ ವಿವರಗಳನ್ನು ಹೊಂದಿದ್ದರೆ ಇರುವ ಹಾಗೂ ಅವಶ್ಯ ದಾಖಲಾತಿಗಳನ್ನು ಅಪ್ಲೋಡ್ ಮಾಡದೇ ಇರುವ ಹಾಗೂ ಅವಧಿ ಮೀರಿದ ಅಪ್ಲೋಡ್ ಹಾಗೂ ಟೆಂಪಲ್ ಮೂಲಕ ಬ್ಯಾಂಕಿನ ಸಲ್ಲಿಸಿದ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಸ್ನೇಹಿತರೆ ನೋಡಿ, ನೀವೇನು ಡಾಟಾ ಕೊಟ್ಟಿರ್ತೀರಿ ಅದು ಇನ್ವ್ಯಾಲಿಡ್ ಡಾಕ್ಯುಮೆಂಟ್ ಆಗಿದ್ರೆ ಅದನ್ನು ನೀವು ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ, ಮತ್ತೆ ನಿಮ್ಮ ಮೇಲೆ ಅದನ್ನು ಆಕ್ಷನ್ ತೊಗೊಳಕ್ಕೂ ಕೂಡ ಸಾಧ್ಯತೆ ಇರ್ತದೆ. ಓಕೆ, ತಮ್ಮ ಅರ್ಜಿಗಳನ್ನು ಹಾಕಬೇಕಾದ್ರೆ ತಮ್ಮ ತಮ್ಮ ಏನು ಡಾಕ್ಯುಮೆಂಟ್ ಇದೆ ಅದು ಸರಿಯಾಗಿದೆ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ತಮ್ಮ ಅರ್ಜಿಗಳನ್ನು ಸರಿ ರೀತಿಯಲ್ಲಿ ಹಾಕಿ. ಓಕೆ, ಈ ಒಂದು ಅಪ್ಲಿಕೇಶನ್ ಫುಲ್ ಇನ್ಫಾರ್ಮೇಷನ್ ಅನ್ನು ನಾನು ನಿಮಗೆ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಮಾಡ್ತಾ ಇರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.